ಸರ್.
ನಮಸ್ತೆ ನವೀನ್, ಹೇಗಿದ್ದೀರಾ?
ಸರ್ ಚೆನ್ನಾಗಿದ್ದೀವಿ, ನೀವ್ ಹೇಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಿ ನವೀನ್ ಅವರೇ. ಮತ್ತೆ ನಮ್ಮ ವಿಕ್ರಾಂತ್ ಹೇಗಿದ್ದಾನೆ?
ವಿಕ್ರಾಂತ್ ನಮ್ಮ ಸ್ನೇಹಿತರೊಬ್ರು ನಿನ್ನೆ ಕ್ಯಾಂಪ್ಗೆ ವಿಸಿಟ್ ಮಾಡಿದ್ರು. ಅವ್ರು ಹೇಳಿದ ಪ್ರಕಾರ ವಿಕ್ರಾಂತ್ ಆನೆ ತುಂಬಾ ಚೆನ್ನಾಗಿದೆ, ಆರೋಗ್ಯವಾಗಿದೆ. ಡಾಕ್ಟರ್ಗಳೇನಿದ್ದಾರೆ ಬರ್ತಾರೆ, ಬೆಳಗ್ಗೆ ಸಂಜೆ ನೋಡ್ಕೊಂಡು ಹೋಗ್ತಾರೆ ಅಂತ ಹೇಳಿದ್ದಾರೆ.
ಓಕೆ.
ನಮ್ಮ ಏಕಲವ್ಯ, ಭೀಮಾ ಮತ್ತೆ ನಮ್ಮ ಮಹೇಂದ್ರ ಕಾಲಲ್ಲಿ ಹಾಕಿ ಬಂದ್ಮೇಲೆ ನಿನ್ನೆ ಹೋಗಿದ್ರು ನಮ್ಮ ಸ್ನೇಹಿತರೊಬ್ರು, ಚೆನ್ನಾಗೈತೆ ಅಂತ ಹೇಳಿದ್ದಾರೆ ಸರ್.
ಓಕೆ, ಈಗ ಎಲ್ಲ ನಾರ್ಮಲ್ ಆಗಿದೆ?
ಹಾ ಸರ್, ನಾರ್ಮಲ್ ಆಗಿದೆ. ಅಂದ್ರೆ ಇನ್ನೊಂದೇನಂದ್ರೆ ಎಲ್ಲಾರು ಹೇಳ್ತಾರೆ ಫಸ್ಟ್ ವಿಕ್ರಾಂತ್ನ ಹಿಡಿಲಿಲ್ಲ ಅಂದಾಗ ಯಾಕೆ ಹಿಡಿಲಿಲ್ಲ, ನಿಮ್ಮ ಡಿಪಾರ್ಟ್ಮೆಂಟ್ ಹಿಡಿಯಕ್ ಆಗಲ್ವಾ ಹಂಗೆ ಹಿಂಗೆ ಅಂತ. ಹಿಡಿದಾದ್ಮೇಲೆ ಅಂತಾರೆ ವಿಕ್ರಾಂತ್ನ ಯಾಕೆ ಹಿಡಿದ್ರಿ, ಅದು ನರಾಂತಕ ಅಲ್ಲ, ಯಾರನ್ನೂ ಸಾಯಿಸಿಲ್ಲ, ಏನಕ್ಕೆ ಕ್ಯಾಪ್ಚರ್ ಮಾಡಿದ್ರಿ ಅಂತ ಕೇಳ್ತಾರೆ.
ಹಾ.
ನಮ್ ಈ ಜನಗಳಿಗೆ ಫಸ್ಟ್ ಜನಗಳ ಬುದ್ಧಿ ಕಲಿಬೇಕು. ಏನಕ್ಕಂದ್ರೆ ಇವರೇ ಸ್ಟ್ರೈಕ್ ಮಾಡಿ ಆನೆಗಳನ್ನ ಹಿಡಿಬೇಕು ಅಂತ ಸ್ಟ್ರೈಕ್ ಮಾಡೋರು ಇವರೇ. ಹಿಡಿದ್ಮೇಲೆ ಯಾಕೆ ಹಿಡಿದ್ರಿ, ಆನೆ ಒಳ್ಳೆ ಆನೆ ಕೆಟ್ಟ ಆನೆ ಅಂತ ಜಡ್ಜ್ಮೆಂಟ್ ಬರೋರು ಅವರೇ. ಫಸ್ಟ್ ನಮ್ ಜನ ಬುದ್ಧಿ ಕಲಿಬೇಕು ಆ ವಿಷಯದಲ್ಲಿ.
ಓಕೆ ಬಿಡಿ, ಅದೇ ಸಾಮಾನ್ಯ ಇರೋದೇ, ಮಾಮೂಲಿ ಹೇಳ್ತಾ ಇರ್ತಾರೆ.
ಹಾ ಸರ್, ಈ ಎಲ್ಲಾ ವಿಷಯದಲ್ಲೂ ಪಾಸಿಟಿವ್ ನೆಗೆಟಿವ್ ಇರಂಗೆ ಈ ವಿಷಯದಲ್ಲೂ ಹಂಗೆ.
ಹೌದೌದು, ನಿಜ ನಿಜ. ಮತ್ತೆ ನವೀನ್ ಅವರೇ, ನನಗೆ ಒಂಚೂರು ಮಹೇಂದ್ರನ್ ಬಗ್ಗೆ ತಿಳಿಸ್ಕೊಡಿ, ಎಲ್ಲಿ ಕ್ಯಾಪ್ಚರ್ ಮಾಡಿದ್ದು, ಯಾವಾಗ ಕ್ಯಾಪ್ಚರ್ ಮಾಡಿದ್ದು ಅಂತೇಳಿ. ನಮ್ಮ ಮತ್ತಿಗೂಡಲ್ಲಿದೆ ಮಹೇಂದ್ರ ಈಗ ಬಳ್ಳಾರಿ ಇದೆ.
ಖಂಡಿತ ಖಂಡಿತ ತಿಳಿಸ್ಕೊಡ ಸರ್. ಹಾ ಸರ್, ನಮ್ಮ ಬಳ್ಳೆ ನೆಕ್ಸ್ಟ್ ಕಬಿನಿ ಪ್ರಿನ್ಸ್ ಅಂತ ಹೆಂಗ್ ಕರೀತಾರ ಆ ಆನೆ ಬಗ್ಗೆ ತಿಳಿಸ್ಕೊಡ ಸರ್.
ಹಾ, ಹೇಳಿ. ಓಕೆ,
ಇದು ಒಂದ್ 50% ನಾನು ನೋಡಿ ತಿಳ್ಕೊಂಡಿರೋ ವಿಷಯಗಳು, ಇನ್ನೊಂದ್ 50% ಮಾವುತ ಕಾವಡಿ ಮತ್ತೆ ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ತಾ ಅಂತ ಜನಗಳ ಹತ್ರ ಕೇಳಿ ತಿಳ್ಕೊಂಡಿರೋಷ್ಟು ಮಾಹಿತಿಗಳನ್ನ ನನ್ಗೆ ಎಷ್ಟು ಗೊತ್ತೋ ಅಷ್ಟನ್ನ ತಿಳಿಸ್ಕೊಡ್ತೀನಿ ಸರ್ ನಿಮ್ಗೆ ನಾನು.
ಹಾ. ಓಕೆ, ಎಲ್ಲಿ
ಮಹೇಂದ್ರನ ಸರ್ 2018ರಲ್ಲಿ ನಮ್ಮ ಇದೇನಿದೆ ಕಬ್ಬಾಳ ಏನಿದೆ, ಕಬ್ಬಾಳ ಹತ್ರ ಸಾತ್ನೂರನ್ನ ಗ್ರಾಮದಲ್ಲಿ ಕ್ಯಾಪ್ಚರ್ ಮಾಡಲಾಗುತ್ತೆ. 2018ರಲ್ಲಿ ಕ್ಯಾಪ್ಚರ್ ಆಗುತ್ತೆ ಸರ್.
ಓಕೆ.
ಆ ಒಂದು ಕ್ಯಾಪ್ಚರ್ ಆದ ಆನೆನ ನಮ್ಮ ಮತ್ತಿಗೋಡ ಏನಿದೆ, ಮತ್ತಿಗೋಡಲ್ಲಿ ಕ್ರಾಳಲ್ಲಿ ಹಾಕಿ ಪಳಗಿಸ್ತಾರೆ. ನಮ್ಮ ಇವಾಗೇನು ಮಾವುತರು ಇದಾರೆ ಮಲ್ಲಿಕಾರ್ಜುನ್ ಅವರು, ಮತ್ತೆ ಇನ್ನೊಬ್ರು ಇದ್ರು ವಿನೋದ್ ರಾಜ್ ಅಂತ, ಅವರಿಬ್ರು ಸೇರಿ ಪಳಗಿಸ್ತಾರೆ ಸರ್.
ಹಾ.
ಅವರಿಬ್ರು ಕೆಲಸದ ವಿಷಯದಲ್ಲಿ ಎಷ್ಟು ಪರ್ಫೆಕ್ಟ್ ಅಂದ್ರೆ, ನೀವೀಗ ನೋಡ್ತಿದೀರ ಮಹೇಂದ್ರನ, ಈಗ ಏನ್ ನೋಡ್ತಿದೀರ ಮಹೇಂದ್ರನ, ಅದು ರೆಡಿ ಆಗಿ ಈಗ ಶ್ರೀರಂಗಪಟ್ಟಣ ದಸರಾ ಏನ್ ಅಂಬಾರಿ ಹೊರ್ತಿದೆ, ಆ ಆನೆ ರೆಡಿ ಆಗಕ್ಕೆ ನಮ್ಮ ಮಲ್ಲಿಕಾರ್ಜುನ್ ಮತ್ತೆ ನಮ್ಮ ವಿನೋದ್ ರಾಜ್ ಅವ್ರ ಕೊಡುಗೆ ಸಿಕ್ಕಾಪಟ್ಟೆ ಇದೆ.
ಹಾ. ಓ.
ವಿನೋದ್ ರಾಜ್ ಅವರು ಕೆಲಸ ಬಿಟ್ಟು ಹೋದ್ಮೇಲೆನೆ ಈಗ ಮಾವುತರು ಏನಿದ್ದಾರೆ ಅವರು ರಾಜಣ್ಣ ಅವರು ಆನೆಗೆ ಸೇರ್ಕೊಂಡಿದ್ದಾರೆ ಸರ್.
ಓಕೆ ಓಕೆ. ಮಹೇಂದ್ರ
ನಮ್ಮ ಬಲ್ ಸರ್ ಹೇಳಿ ಹೇಳಿ ಹೇಳಿ.
ಹೇಳಿ. ಶ್ರೀರಂಗಪಟ್ಟಣ ಅಂಬಾರಿ ಮಹೇಂದ್ರನ್ ಬರ್ತಾ ಇರೋದಲ್ವಾ?
ಹ್ಞೂ ಸರ್, ಲಾಸ್ಟ್ 3 ವರ್ಷದಿಂದ ಹ್ಯಾಟ್ರಿಕ್. ಈಗ 2024ರಲ್ಲಿ ಶ್ರೀರಂಗಪಟ್ಟಣ ದಸರಾ ಅಂಬಾರಿ ಹೊರ್ತು ಹ್ಯಾಟ್ರಿಕ್ ಸತತ 3 ಸಲ ಹೊರ್ತು ಸರ್.
ಹಾ.
ಅಂದ್ರೆ 2018ರಲ್ಲಿ ಕ್ಯಾಪ್ಚರ್ ಮಾಡಿದ್ರು.
ಓಕೆ.
19, 20 ಕೋವಿಡ್ ಏನಿತ್ತು, ಆ ಕೋವಿಡ್ ಟೈಮಲ್ಲಿ ಅಂಬಾರಿ ಹೊರ್ಲಿಲ್ಲ, ಆ ದಸರಾ ಶ್ರೀರಂಗಪಟ್ಟಣ ದಸರಾ ನಡೀಲಿಲ್ಲ.
ಹಾ.
22, 23 ಮತ್ತೆ 24 ಕಂಟಿನ್ಯೂ 3 ವರ್ಷ ಶ್ರೀರಂಗಪಟ್ಟಣ ದಸರಾ ಅಂಬಾರಿನ ಹೊತ್ತಿದೆ ಸರ್.
ನಮ್ಮ ಬಲರಾಮ ಆನೆ ಏನಿತ್ತು, 14 ಸಲ ಅಂಬಾರಿ ಹೊತ್ತಿರೋ ನಮ್ಮ ಬಲರಾಮ ಏನಿದೆ, ಬಲರಾಮನ ಪ್ರತಿರೂಪ ಯಾವ್ದಾರ ಆನೆ ಇವಾಗ ಐತೆ ಅಂದ್ರೆ ಅದು ನಮ್ಮ ಮಹೇಂದ್ರ ಸರ್.
ಹಾ. ಓಕೆ.
ಅಂದ್ರೆ ಅಷ್ಟು ಸೈಲೆಂಟ್ ಆಗಿ ಶಾಂತ ಸ್ವಭಾವದಿಂದ ಇರೋ ಆನೆ ಇವಾಗ ಸದ್ಯಕ್ಕೆ ಯಾವ್ದು ಇಲ್ಲ.
ಓ Okay okay.
And ಕಾರ್ಯಾಚರಣೆ ಅಂತ ಬಂದಾಗ್ಲೂ ಅಷ್ಟೇ, ಯಾವುದೇ ಶಬ್ದಕ್ಕಾಗ್ಲಿ ಇಲ್ಲ ಹುಲಿಗಾಗ್ಲಿ ಆನೆ ಕಾರ್ಯಾಚರಣೆಗಾಗ್ಲಿ ಎದುರದೇನೆ ಧೈರ್ಯವಾಗಿ ಮುನ್ನುಗ್ಗ ಅಂತ ಆನೆ ನಮ್ಮ ಮಹೇಂದ್ರ.
ಇದು ಹಾ. ಮಹೇಂದ್ರ ಎಷ್ಟು ಕಾರ್ಯಾಚರಣೆ ಮಾಡಿದೆ ಎಲಿಫೆಂಟ್ ಆನೆ ಕಾರ್ಯಾಚರಣೆಗಳು?
ಸರ್, ಆನೆ ಕಾರ್ಯಾಚರಣೆ ಈಗ ಸತತ ಒಂದು 3 ವರ್ಷದಿಂದ ಭಾಗವಹಿಸಿದೆ, 3-3.5 ವರ್ಷದಿಂದ ಭಾಗವಹಿಸಿದೆ.
ಹಾ.
ಒಂದ್ 20ರಿಂದ 30 ಆನೆಗಳನ್ನ ಕ್ಯಾಪ್ಚರ್ ಮಾಡಿದೆ. ಒಂದ್ 4ರಿಂದ 5 ಹುಲಿ ಕಾರ್ಯಾಚರಣೆಗೆ ಜಾಸ್ತಿ ಹೋಗಿಲ್ಲ ಅದು. ಒಂದ್ 4-5 ಹುಲಿ ಕಾರ್ಯಾಚರಣೆಗಳನ್ನು ಮಾಡಿದೆ.
ಓಕೆ.
ಅಂದ್ರೆ ಹುಲಿ ಕಾರ್ಯಾಚರಣೆಯಲ್ಲಿ ಸ್ಪೆಷಲಿಸ್ಟ್ ಸರ್.
ಹುಲಿ ಕಾರ್ಯಾಚರಣೆ.
ಬೇರೆ ಆನೆಗಳು ಹೆಂಗೆ ಹುಲಿ ಸ್ಮೆಲ್ಗಳನ್ನ ನೋಡ್ಕೊಂಡು ಹೋಗಿ ಹುಲಿ ಎಲ್ಲಿರುತ್ತೆ ಅಂತ ಹೋಗುತ್ತೋ, ಸೇಮ್ ಆಸ್ ಹುಲಿ ಎಲ್ಲಿರುತ್ತೆ ಆ ಜಾಗನ ಹುಡುಕಿ ಹುಲಿಗೆ ಎದುರದೇ ಇರೋ ಅಂತ ಆನೆ ಸರ್ ಅದು, ಧೈರ್ಯವಾದ ಆನೆ.
ಓಕೆ.
ಅಂಡ್ ಈಗ ಲಾಸ್ಟ್ ಒಂದೆರಡು ಕಾರ್ಯಾಚರಣೆಗಳಲ್ಲಿ ಅಲ್ಲಿ ಕಾರ್ಯಾಚರಣೆಯಲ್ಲಿ ಭಾಗವಹಿಸ್ತವ್ರು ಹೇಳ್ತಿದ್ರು, ಈ ಚನ್ನಪಟ್ಟಣ ಕಾರ್ಯಾಚರಣೆ ಆಗಿರ್ಬೋದು, ಈಗ ನಿನ್ನೆ ಕಾರ್ಯಾಚರಣೆ ಏನಿದೆ ವಿಕ್ರಾಂತ್ ಕಾರ್ಯಾಚರಣೆ, ಅಲ್ಲಿ ನೋಡಿರೋ ಅಂತವ್ರು ಹೇಳೋದು, ಒಂದ್ ಕ್ಷಣ ನಾವು ಅಭಿಮನ್ಯುನ ನೋಡ್ದಂಗಾಯ್ತು ಅಂತ ಹೇಳೋದು.
ಓಕೆ. Okay okay.
Abhimanyu ಏನ್ ಫೈಟ್ ಮಾಡ್ತಿತ್ತು, ಯಾವ ಸ್ಟೈಲಲ್ಲಿ ಫೈಟ್ ಮಾಡುತ್ತೆ ಅಭಿಮನ್ಯು, ಆ ಸ್ಟೈಲಲ್ಲಿ ಫೈಟ್ ಮಾಡೋ ಆನೆ ಅದು.
ಹಾ.
ಒಂದ್ ಕ್ಷಣ ನಾವೇ ಅಭಿಮನ್ಯುನ ನೋಡೋದು ಅಂತ ಹೇಳಿದ್ರು. ಆಮೇಲೆ ಅಭಿಮನ್ಯು ರಿಟೈರ್ಡ್ ಆದಾಗ ಯಾರಪ್ಪ ಕಾರ್ಯಾಚರಣೆಗೆ ಕ್ಯಾಪ್ಟನ್ಸಿ ವಹಿಸ್ಕೊತಾರೆ ಅಂತ ಎಲ್ಲ ಕೇಳ್ತಿದ್ರು.
ಓಕೆ.
ಒಂದು ನಮ್ಮ ದುಬಾರೆ sugreeva, ಅದು ಧೈರ್ಯವಂತ ಆನೆನೆ. ಆಮೇಲೆ ನಮ್ಮ ಮಹೇಂದ್ರ, ಅಭಿಮನ್ಯುನ ಉತ್ತರಾಧಿಕಾರಿ ಯಾವ್ದಾರ ಐತೆ ಅಂದ್ರೆ ಅದು ನಮ್ಮ ಮಹೇಂದ್ರನೇ. ಈ ಕಡೆ ನೆಕ್ಸ್ಟ್ ಎಲ್ಲ ಕೇಳ್ತಿದ್ರು ಕೆಲವೊಬ್ರು, ನೆಕ್ಸ್ಟ್ ಅಂಬಾರಿಗೆ ಯಾವ್ದು ಅಂತ. ನೆಕ್ಸ್ಟ್ ಅಂಬಾರಿಗೆ ಸೆಲೆಕ್ಷನ್ ಮಾಡ್ತೀವಿ ಅಂತ ಯಾರು ಡಿಸೈಡ್ ಮಾಡಿದ್ರೆ ಮಹೇಂದ್ರ ಅವ್ರಿಗೆ ಫಸ್ಟ್ ಆಯ್ಕೆ ಆಗಿರುತ್ತೆ ಸರ್. ಏನಕ್ಕೆ ಆಲ್ರೆಡಿ 3 ಸಲ ಶ್ರೀರಂಗಪಟ್ಟಣ ದಸರಾ ಹೊತ್ತೈತೆ.
ಓಕೆ.
ದಸರಾ ಅಂಬಾರಿ ವಿಷಯ ಅಂತ ಬಂದಾಗ ಈ ಶ್ರೀರಂಗಪಟ್ಟಣ ದಸರಾ ಏನಿರುತ್ತೆ ಅದು ಸೆಮಿಫೈನಲ್ ತರ. ಅಲ್ಲಿ ಹೆಂಗೆ ಅದ್ರ ಕೆಪಾಸಿಟಿ ಏನಿದೆ, ಅಲ್ಲಿ ದಸರಾ ಅಂಬಾರಿ ಹೊರುತ್ತಾ ಏನು ಎತ್ತ ಅನ್ನೋದು ಡಿಸೈಡ್ ಆಗದೆ ಅಲ್ಲಿ.
ಓ, ಎಲ್ಲಿ ಶ್ರೀರಂಗಪಟ್ಟಣದಲ್ಲ?
ಶ್ರೀರಂಗಪಟ್ಟಣ ದಸರಾದಲ್ಲಿ, ಶ್ರೀರಂಗಪಟ್ಟಣ ದಸರಾ.
ಓಕೆ.
ನಮ್ಮ ಮೈಸೂರು ದಸರಾ ಏನ್ ನಡೀತೆ ಸೇಮ್ ಆಸ್ ಶ್ರೀರಂಗಪಟ್ಟಣ ದಸರಾ ನಡೆಯುತ್ತೆ.
ಅಲ್ಲಿ ಅಂಬಾರಿ ಹೊರೋದಲ್ಲ ಇದೆಯಾ?
ಅಲ್ಲಿ ಅಂಬಾರಿ 3 ಸಲ ಹೊತ್ತಿದೀರಾ ಸರ್ ಶ್ರೀರಂಗಪಟ್ಟಣದಲ್ಲಿ?
ಅಲ್ಲ ಅಲ್ಲ ಅಲ್ಲ, ಆನೆ ಮೇಲೆ ಅಂಬಾರಿ ಹೊರೋದಿದೆಯಾ ಅಲ್ಲಿ ಅಂತ?
ಇಲ್ಲಿ ನಮ್ ಚಿನ್ನದ ಅಂಬಾರಿ ಏನಿದೆ ಅದು 750 ಕೆಜಿ ಇದೆ.
ಹಾ.
ಅಲ್ಲಿ ಮರದ ಅಂಬಾರಿನ ಕಟ್ತಾರೆ, ಒಂದು 400ರಿಂದ 450 ಕೆಜಿ ಬರ್ಬೋದು ಅದು.
ಓಕೆ. ಓ, ಸೇಮ್ ಇಲ್ಲಿ ತರನು ಅಲ್ಲಿ ನಡೆಯುತ್ತೆ ಅಲ್ವಾ?
ಸೇಮ್ ಕ್ರೌಡು ಮತ್ತೆ ಸ್ತಬ್ಧ ಚಿತ್ರ ಮತ್ತೆ ನಗಾರಿ ಸೌಂಡು ಸಿಸ್ಟಮ್ ಡೊಳ್ಳು ಕುಣಿತ ಇನ್ನೊಂದು ಮತ್ತೆ ಯಾವ ತರ ಏನಿರುತ್ತೆ ಎಲ್ಲ ನಡೆಯುತ್ತೆ ಅಲ್ಲಿ.
ಓಕೆ.
ಅಂತ ಒಂದು ಸಂದರ್ಭದಲ್ಲಿ ಅಂಬಾರಿನ ಒತ್ತು ಮತ್ತೆ ಯಾವ ತರ ಏನಿರುತ್ತೆ ಎಲ್ಲ ನಡೆಯುತ್ತೆ ಅಲ್ಲಿ.
ಓಕೆ.
ಅಂತ ಒಂದು ಸಂದರ್ಭದಲ್ಲಿ ಅಂಬಾರಿನ ಒತ್ತು ಈಗ ಮೊದ್ಲೆಲ್ಲ ನಮ್ಮ ಅಭಿಮನ್ಯುನೇ ಸರ್ ಹೊರ್ತಿದ್ದು.
ಇದು ಶ್ರೀರಂಗಪಟ್ಟಣದ?
ಶ್ರೀರಂಗಪಟ್ಟಣ ದಸರಾ ಮೊದಲು ಅಭಿಮನ್ಯು ಬರ್ತಿತ್ತು. ಅದಾದ್ಮೇಲೆ ಇದು ನಮ್ಮ ಮೈಸೂರು ದಸರಾಕ್ ಬಂದ್ಮೇಲೆ ಈಗ ಲಾಸ್ಟ್ 3 ಇಯರ್ಸ್ ಇಂದ ನಮ್ಮ ಮಹೇಂದ್ರ ಹೊರ್ತಿದೆ.
ಓಕೆ.
ಮುಂದೆ ಏನಾದ್ರು ಅಂಬಾರಿ ಹೊರಕ್ಕೆ ಯಾವ್ದಾದ್ರು ಸೆಲೆಕ್ಟ್ ಮಾಡ್ಕೋತೀವಿ ನಾವು ಅಂತ ಯಾರು ಹೋದ್ರೆ ಫಸ್ಟ್ ಆಯ್ಕೆ ಮಹೇಂದ್ರ ಆಗಿರುತ್ತೆ.
ಮಹೇಂದ್ರನ ಆಯ್ಕೆ ಮಾಡ್ತಾರೆ ಅಂತ?
ಮಹೇಂದ್ರ ಖಂಡಿತ ಮಹೇಂದ್ರನ ಆಯ್ಕೆ ಮಾಡ್ಕೋತಾರೆ ಸರ್.
ಓಕೆ. ದಂತ ಏನೋ ಒಂದ್ ಸ್ವಲ್ಪ ಮತ್ತೆ ಸೊಂಡಿಲ ಒಂದ್ ಸ್ವಲ್ಪ ಗಾಯ ಇದೆ ಅಂತ ಹೇಳ್ತಿದ್ರು, ಅದ್ರ ಬಗ್ಗೆ ಒಂದ್ ಸ್ವಲ್ಪ ಕ್ಲಾರಿಟಿ ಕೊಡ್ತೀರಾ?
ಸರ್ ನಾನು ಎಲ್ಲ ಇದು ಕೇಳ್ಪಟ್ಟಿದ್ದೆ, ಅಂದ್ರೆ ಅವ್ರು ಹೇಳಿದ್ರು ಅಂಬಾರಿ ಹೊರಕ್ಕೆ ಇದೇ ತರ ಲಕ್ಷಣ ಇರ್ಬೇಕು, ಹಿಂಗೆ ಇರ್ಬೇಕು ಅಂತೆಲ್ಲ ಹೇಳ್ತಿದ್ರು. ಅಂದ್ರೆ ಅದು ಮೈನಸ್ ಪಾಯಿಂಟ್ ಅಂತ ಬರಲ್ಲ ಸರ್. ದಂತ ಸ್ವಲ್ಪ ಕ್ರಾಸ್ ಇದೆ, ಸೊಂಡ್ಲು ಸ್ವಲ್ಪ ಕಟ್ಟಾಗಿದೆ ಅಂದ್ ಮಾತ್ರಕ್ಕೆ ಅದು ಮೈನಸ್ ಪಾಯಿಂಟ್ ಅಂತ ಹೇಳಕ್ ಆಗಲ್ಲ ಸರ್.
Okay okay.
Main ಸರ್?
ಯಾರಿದ್ದಾರೆ ಮಹೇಂದ್ರನ್ಗೆ ಕಾಂಪಿಟೇಟರ್ಸ್ ಇದ್ದಾರಾ ದಸರಾ ಅಂಬಾರಿ ಅಂತ ಹೇಳಿದ್ರೆ?
ಸರ್ ಈಗ ದಸರಾ ಅಂಬಾರಿಗೆ ಅಂದ್ರೆ 4 ಆನೆನ ಆಲ್ರೆಡಿ ಇಟ್ಕೊಂಡಿದ್ದಾರೆ, 4 ಆನೆನೂ ಇಟ್ಟಿದ್ದಾರೆ.
ಓ, ಯಾವ್ದೆಲ್ಲ?
ನಮ್ಮ ಸುಗ್ರೀವ, ಪ್ರಶಾಂತ, ಧನಂಜಯ, ನಮ್ಮ ಮಹೇಂದ್ರ, ಈ 4 ಆನೆಗಳಲ್ಲೂ ಈಗ ಏನದು ಈಗ ಆಕಸ್ಮಿಕವಾಗಿ ಏನಾದ್ರು ಬೇಕಂದ್ರೆ 4 ಆನೆಗಳು ರೆಡಿ ಮಾಡಿದ್ರು ಈಗ ಮಹೇಂದ್ರ.
ಓಕೆ ಓಕೆ.
ಅದ್ರಲ್ಲಿ ಏನಾದ್ರು ನಾನು ಸೆಲೆಕ್ಟ್ ಮಾಡ್ತೀನಿ ಅಂದ್ರೆ ಫಸ್ಟ್ ಆಯ್ಕೆ ಮಹೇಂದ್ರ ಆಗಿರುತ್ತೆ. ಏನಕ್ಕೆ ಅಂದ್ರೆ ಶ್ರೀರಂಗಪಟ್ಟಣ ದಸರಾ ಅಂಬಾರಿನ 3 ಸಲ ಒತ್ತಿದೆ, ಯಾವುದೇ ಶಬ್ದ ಆಗ್ಲಿ, ಸೌಂಡ್ ಆಗ್ಲಿ, ಜನಜಂಗುಳಿ ಆಗ್ಲಿ ಯಾವುದಕ್ಕೂ ಎದುರಲ್ಲ.
ಹಾ ಹಾ ಹಾ. ಇದು ನವೀನ್ ಅವರೇ, ಮತ್ತೆ ಇದು ಪ್ರಶಾಂತನ ಹೆಸರು ಮಧ್ಯೆ ಮಧ್ಯೆ ಕೇಳಿ ಬರ್ತಿತ್ತು, ಅದ್ರ ಬಗ್ಗೆ ಏನಾದ್ರು ಗೊತ್ತಿದೆಯಾ?
ಅಂಡ್ ಹಾ ಸರ್, ಹಾ ಸರ್.
ಅಲ್ಲ ಏಜ್ ಏನಾದ್ರು ಆಗಿದೆಯಾ ಪ್ರಶಾಂತನಿಗೆ? ಎಂತ ಕತೆ ಅದು?
ಇಲ್ಲ ಸರ್, ಈಗ ಲಾಸ್ಟ್ ದಸರಾದಲ್ಲಿ 55 ವರ್ಷ ಆಗಿತ್ತು ಅಂತ ಹೇಳಿದ್ರು.
ಓಕೆ.
ಬರ್ಲಿ ಸರ್, ಪ್ರಶಾಂತನೂ ನಮ್ಮ ಅರ್ಜುನ ಅಭಿಮನ್ಯು ಅವರ ಸಾಲಿಗೆ ಸೇರುತ್ತೆ ಪ್ರಶಾಂತ. ಅದನ್ನು ಸೇಮ್ ಯಾವುದೇ ಹಳೇನೆ, ಯಾವುದೇ ಶಬ್ದ ಆಗ್ಲಿ ಇನ್ನೊಂದಾಗ್ಲಿ ಮತ್ತೊಂದು ಯಾವ್ದಕ್ಕೂ ಎದುರದೇ ಇರೋ ಆನೆ ಅದುವೇ.
ಓ, ಹಳೆಯನೇ ಅಲ್ವಾ? ಓ, ಪ್ರಶಾಂತನು.
ಪ್ರಶಾಂತನುಮೇ ಅಂಬಾರಿಯ ಲೀಸ್ಟ್ ಅಲ್ಲಿ ಇದೆ. ಅಂದ್ರೆ ನಾನ್ ಮನೆಯಲ್ಲಿ ಏನಾದ್ರು ಬಂದ್ರೆ ಮಹೇಂದ್ರನೂ ಒಂದು ಆಯ್ಕೆ ಅಂತ ಹೇಳ್ತಿರೋದು, ಮಹೇಂದ್ರನೇ ಹೊರುತ್ತೆ ಅಂತ ಹೇಳ್ತಿಲ್ಲ, ಮಹೇಂದ್ರನೇ ಮೊದಲನೇ ಆಯ್ಕೆ.
ಓಕೆ. ಹಾ, ಅದೇ ಅದೇ ಅದೇ.
ಏನಕ್ಕಂದ್ರೆ ಶ್ರೀರಂಗಪಟ್ಟಣ ದಸರಾ ಅಂಬಾರಿ ಹೊತ್ತಿರೋದಕ್ಕೆ
ಹೌದು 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 ಹೌದು. ಓ, ಅಲ್ಲಿ ಸೆಮಿಫೈನಲ್ಸ್ ಅಂತ ಹೇಳಿದ್ರಲ್ಲ ನೀವು?
ಸೆಮಿಫೈನಲ್ ತರನೇ ಸರ್ ಅದು. ಅಲ್ಲಿ ಸೇಮ್ ನಮ್ಮ ಮೈಸೂರು ದಸರಾ ಏನ್ ನಡೆಯುತ್ತೆ ಅದೇ ತರ ಶ್ರೀರಂಗಪಟ್ಟಣ ದಸರಾ ನಡೆಯುತ್ತೆ.
ಹಾ. ಈ ಕಾರ್ಯಾಚರಣೆ ಬಗ್ಗೆ ರಾಮನಗರದಲ್ಲಿ ಇತ್ತೀಚೆಗೆ ನಡೆದ ಕಾರ್ಯಾಚರಣೆ ಬಗ್ಗೆ ಕೇಳಿದೆ, ನನ್ನ ಸ್ನೇಹಿತರೊಬ್ರು ಹೇಳಿದ್ರು, ಡಾಟ್ ಮಾಡಕ್ ಮೊದಲೇ ಮಹೇಂದ್ರ ಕಾಡಾನೆನ ಹೊಡೆದಿತ್ತು ಅಂತ ಹೇಳ್ಬಿಟ್ಟು ಇದು ಮಾಡಿತ್ತು ಅಂತೇಳಿ, ಅದು ನಿಜನಾ ಅದು?
ಹಾ ಸರ್, ಹಾ ಸರ್, ನಾನು ಅವಾಗ್ಲೇ ಹೇಳಿದ್ನಲ್ಲ ಸರ್, ಅಲ್ಲಿ ಕಾರ್ಯಾಚರಣೆಯಲ್ಲಿ ಭಾಗವಹಿಸಿರೋ ಸಿಬ್ಬಂದಿಗಳೇನ್ ಹೇಳಿದ್ರು, ಒಂದ್ ಕ್ಷಣ ನಾವು ಅಭಿಮನ್ಯುನೇ ನೋಡ್ದಂಗಾಯ್ತು ಅಂತಂದ್ರು.
ಹಾ. ಓ, ಅಲ್ಲಿದೆ ಹೇಳಿದೆ ನೀವು?
ಹಾ, ಅಲ್ಲಿದೆ. ಡಾಟ್ ಹಾಕೋಕ್ ಮುಂದೆನೆ ಈಗ ಏನಿದೆ ಸರ್, ನಮ್ಮ ತಿತ್ಮತಿ ಆನೆ ಏನಿದೆ ದೇವೇಂದ್ರ, ಫಸ್ಟ್ ಹಿಡಿದಾಗ ಅದಕ್ಕೆ ಕೆಂಗಲ್ ಅಂತ ಹೆಸರಿಟ್ಟಿದ್ರು.
ಹಾ ಹಾ ಹಾ.
ಇವಾಗ ದೇವೇಂದ್ರ ಅಂತ ಏನ್ ಹೆಸರಿಟ್ಟಿದ್ದಾರೆ, ಧರ್ಮೇಂದ್ರ.
ಓಕೆ. ಧರ್ಮೇಂದ್ರ.
ಹಾ ಸರ್,
ಓಕೆ, ಧರ್ಮೇಂದ್ರ ದೇವೇಂದ್ರ ಕನ್ಫ್ಯೂಸ್ ಇದೆ, ಅದು ಇನ್ನೂ ಹೊಸ ಹೆಸರಲ್ವಾ?
ಅದ್ ಸ್ವಲ್ಪ ಕನ್ಫ್ಯೂಸ್ ಇದೆ ಸರ್, ಹೊಸ ಹೆಸರು ಕನ್ಫ್ಯೂಸ್ ಇದೆ.
Okay okay.
ಆನೆ ಜೊತೆ ಒಳ್ಳೆ ಫೈಟಿಂಗ್ ಆಯ್ತು, ನಾವು ಒಂದ್ ಕ್ಷಣ ಅಭಿಮನ್ಯುನೇ ನೋಡ್ದಂಗ್ ಆಯ್ತು ಅಂತ ಹೇಳಿದ್ರು.
ಓ,
ಅಂಡ್ ಬೇರೆ ಆನೆಗಳು ಮನುಷ್ಯನ ನೋಡಿದಾಗ ಕೀಟ್ಲೆ ಮಾಡೋದು, ಇಲ್ಲ ಏನಾದ್ರು ಗಲಾಟೆ ಮಾಡೋದು ಆತರ ಇರುತ್ತೆ.
ಮತ್ತೆ ಟ್ರಾಂಕ್ಲೈಸರ್ ಮಹೇಂದ್ರನ್ಗೆ ಕಮ್ಮಿ ಆಗಿದೆ ಅಂತ ಹೇಳ್ತಾ ಇದ್ರು, ಅದ್ರ ಬಗ್ಗೆ ಹೇಳ್ತೀರಾ? ಮತ್ತೆ ಮಾನವತೆ ಏನ್ ಮಾಡಿಲ್ಲ ಅಂತ ಹೇಳ್ತಾ ಇದ್ರು.
ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಇಲ್ಲ ಸರ್, ಅದು ಟ್ರಾಂಕ್ಲೈಸ್ ಆದಾಗ ಬೇರೆ ಆನೆಗಳಿಗೆಲ್ಲ ಬಾಡಿಗೆ ಬೀಳುತ್ತೆ ಟ್ರಾಂಕ್ಲೈಸ್.
ಹಾ ಹಾ
ಬಟ್ ಮಹೇಂದ್ರಂಗೆ ಜಸ್ಟ್ ಕಿವಿಗೆ ಟಚ್ ಆಗಿತ್ತು ಅಂತ ಹೇಳಿದ್ರು, ಜಾಸ್ತಿ ಆಗಿಲ್ಲ,
ಹಾ
ಸಿಂಪಲ್ ಆಗಿ ಆಗಿದ್ದು ಅಂತ ಹೇಳಿದ್ರು. ಹಾ ಸರ್, ಆಕಸ್ಮಿಕವಾಗಿ ಸರ್.
ಆಕಸ್ಮಿಕವಾಗಿ ಸಿಕ್ಕಿದ್ದು.
ಅಂದ್ರೆ ಯಾವುದೇ ತರ ತೊಂದರೆ ಕೊಟ್ಟಿಲ್ಲ, ಯಾವುದೇ ಮಾನವ ಯಾವುದೇ ನರಾಂತಕನೂ ಅಲ್ಲ ಇದು.
ಹಾ ಓಕೆ ಓಕೆ, ಅದು ಗೊತ್ತಾಯ್ತು.
ಸ್ವಲ್ಪ ಮಾನವ ಮನುಷ್ಯರು ರೈತರು ಬೆಳೆದಿರೋ ಜಮೀನುಗಳಿಗೆ ನುಗ್ತಿತ್ತು ಅನ್ನೋದ್ ಬಿಟ್ರೆ ಮಹೇಂದ್ರನ ಮೇಲೆ ಆತರ ಕಂಪ್ಲೇಂಟ್ಸ್ ಏನು ಇರಲಿಲ್ಲ ಸರ್ ಹಿಡಿಯೋಕ್ಕೂ ಮುಂಚೆನೆ, ಆಕಸ್ಮಿಕವಾಗಿ ಸಿಕ್ಕಿರೋದು.
ಹಾ ಅದೇ ಅದೇ ಓಕೆ, ಅದು ಆಕಸ್ಮಿಕವಾಗಿ ಸಿಕ್ಕಿದ್ದು ಅಂತ ಹೇಳ್ತಾರೆ. ಬೇರೆ ಯಾವ್ದೋ ಆನೆ ಕಾರ್ಯಾಚರಣೆ ಹೋದಾಗ ಮಹೇಂದ್ರ ಸಿಕ್ಕಿದ್ದು ಅಂತ ಹೇಳ್ತಾರೆ, ನಿಜನಾ ನವೀನ್ ಅವರೇ?
ಹಾ ಸರ್, ನನಗ್ ತಿಳಿದ ಪಟ್ಟಿಗೆ ನಿಜ ಸರ್ ಅದು. ಯಾಕಂದ್ರೆ ರೈತರ ಜಮೀನುಗಳಿಗೆ ನುಗ್ತಿತ್ತು ಅನ್ನೋದ್ ಬಿಟ್ರೆ ಮಹೇಂದ್ರನ ಬಗ್ಗೆ ಯಾವುದೇ ಕಂಪ್ಲೇಂಟ್ಸ್ ಗಳು ಇರ್ಲಿಲ್ಲ, ಅವಾಗ್ಲೂ ಇರ್ಲಿಲ್ಲ, ಇವಾಗೇನು ಇದೆ, ಇವಾಗ್ಲೂ ಏನು ಕಂಪ್ಲೇಂಟ್ಸ್ ಗಳು ಒಂದೂ ಇಲ್ಲ.
ಹಾ
ಬೇರೆ ಆನೆಗಳು ಬೇಕಾದ್ರೆ ಚೇಷ್ಟೆ ಮಾಡ್ತವೆ, ಜನಗಳನ್ನ ನೋಡದೆ ಎದುರಿಸ್ತವೆ, ಶಬ್ದ ಅಂದ್ರೆ ಭಯ ಪಡ್ತವೆ, ಪಟಾಕಿ ಅಂದ್ರೆ ಭಯ ಪಡ್ತವೆ ಅಂತ ಹೇಳ್ತಾರೆ ಕೆಲವೊಂದು ಆನೆಗಳನ್ನ.
ಓಕೆ, ಹೌದೌದು, ಓಕೆ.
ಬಟ್ ಮಹೇಂದ್ರನ್ ವಿಷಯದಲ್ಲಿ ಮೈನಸ್ ಪಾಯಿಂಟ್ ಅನ್ನೋದು ಏನೂ ಇಲ್ಲ ಸರ್.
ಓಕೆ, ಮಾವುತರು ಇವರು ನಮ್ಮ ಮಲ್ಲಿಕಾರ್ಜುನ ಮತ್ತೆ ಈಗ ಈಗಿರೋ ರಾಜು ರಾಜು ಅಲ್ಲ, ರಾಜು.
ರಾಜಣ್ಣ ಅವರು. ಹಾ ಸರ್.
ಓಕೆ ಓಕೆ, ಈಗ ಪ್ರೆಸೆಂಟ್ ಆನೆ ಬಳ್ಳೆಯಲ್ಲಿ ಇರೋದಲ್ಲ?
ಹಾ ಸರ್, ಅಂದ್ರೆ ಸರ್ ಅದು ಬಳ್ಳೆಗೆ ಶಿಫ್ಟ್ ಆದ ತಕ್ಷಣ ಏನಾಯ್ತು, ಅರ್ಜುನ್ ರೀಪ್ಲೇಸ್ಮೆಂಟ್ ಅಂತಾನೆ ಎಷ್ಟೋ ಜನ ಮಾತಾಡಕ್ ಸ್ಟಾರ್ಟ್ ಮಾಡೋರು.
ಓಕೆ,
ಏನಕ್ಕೆ ಅಂದ್ರೆ ಆತರ ಲಕ್ಷಣಗಳಿದೆ ಸರ್. ಫ್ಯೂಚರ್ ಅಂಬಾನಿ ಒತ್ತರು ಹೊರದೇ ಇದ್ರು ಒಂದು ಒಳ್ಳೆ ಆನೆ ಸರ್.
ಹಾ
ಬಳ್ಳಲ್ಲಿ ಏನಿದೆ ಒಂದು ಒಳ್ಳೆ ಆನೆ.
ಹಾ
ಬಳ್ಳಲ್ಲಿ ಎಲ್ಲಾ ಕಾರ್ಯಾಚರಣೆ, ಈಗ ಹುಲಿ ಕಾರ್ಯಾಚರಣೆ ಆಗಿರ್ಬೋದು, ಆನೆ ಕಾರ್ಯಾಚರಣೆ ಆಗಿರ್ಬೋದು, ಈ ಕಡೆ ದಸರಾ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಪರ್ಫೆಕ್ಟ್ ಆನೆ. ಅಭಿಮನ್ಯುನ ಉತ್ತರಾಧಿಕಾರಿ ಅಂತಾನೆ ಹೇಳ್ಬೋದು ಸರ್ ಮಹೇಂದ್ರನ.
ಹೌದೌದು ಹೌದು, ನಿಜ. ಈಗ ಆಲ್ರೆಡಿ ಹುಲಿ ಕಾರ್ಯಾಚರಣೆ ಮತ್ತೆ ಬೇಕಾದಷ್ಟು ಆನೆ ಕಾರ್ಯಾಚರಣೆಗಳು ಭಾಗವಹಿಸ್ತಾ ಇದೆ, ದಸರಾನು ಭಾಗವಹಿಸ್ತಿದೆ, ಈಕಷ್ಟು ಅಭಿಮನ್ಯನೇ ಬರ್ತಾ ಇದೆ, ಬೆಳಿಲಿ.
ಹಾ ಸರ್, ಆಮೇಲೆ ಸರ್ ಇನ್ನೊಂದು ವಿಷಯ ಅದನ್ನ ಹೇಳೋದ್ ಮರ್ತ್ಬಿಟ್ಟಿದೆ.
ಹಾ ಹೇಳಿ.
ಈ ಕೆಲವರು ಮಾವುತ ಕಾವಡಿಗಳು ಹೇಳ ಮಟ್ಟ ಹೇಳೋ ತರ ಎಷ್ಟು ನಮ್ಮ ಈ ಮಹೇಂದ್ರ ಏನಿದೆ ಬ್ರಿಲಿಯಂಟ್ ಆನೆ.
ಹಾ
ಈಗ ಕಾಡಿಗೆಲ್ಲ ಮೇಯಕ್ಕೆಲ್ಲ ಬಿಟ್ಟಾಗ ಕಾಡಾನೆಗಳೇನಾದ್ರು ಕಾಣಿಸ್ದಾಗ ಅದ್ರ ಜೊತೆ ಫೈಟ್ ಮಾಡ್ಬೋದು ನಾನು, ಅದ್ರ ಜೊತೆ ಫೈಟ್ ಮಾಡೋ ಕೆಪಾಸಿಟಿ ನಂಗೆ ಐತೆ ಅಂತ ಅನ್ಸಿದ್ರೆ ಫೈಟ್ ಮಾಡುತ್ತೆ ಕಾಡಾನೆ ಜೊತೆನೆ.
ಹಾ ಓಕೆ ಓಕೆ ಓಕೆ
ಇದಕ್ಕಿಂತ ದೊಡ್ಡದಾಗಿರೋದು ಇಲ್ಲ ಸ್ವಲ್ಪ ಮಸ್ತಲ್ಲಿರೋದು ಆ ತರ ಎಲ್ಲ ಗಮನಿಸಿದಾಗ ಬೇರೆ ಆನೆಗಳು ಓಡೋದು ನಿಲ್ಲೋದು ಆ ತರ ಮಾಡುತ್ತೆ.
ಓಕೆ
ಬಟ್ ಮಹೇಂದ್ರ ಹಂಗಲ್ಲ, ಫೈಟ್ ಮಾಡೋ ಕೆಪಾಸಿಟಿ ನಂಗೆ ಫೈಟ್ ಮಾಡಕ್ ಆಗಲ್ಲ ಅಂದ್ರೆ ಸೈಲೆಂಟ್ ಆಗಿ ತಿರ್ಗ್ಬಿಡುತ್ತೆ ವಾಪಸ್ಸು.
ಹಾ ಓಕೆ ಓಕೆ, ಅದೊಂದು ಒಳ್ಳೆ,
ಆ ಒಂದು ಲಕ್ಷಣ ಅದೊಂದು ನನ್ಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಸರ್. ನಾನು ತುಂಬಾ ಜನ ಬಾಯಲ್ಲಿ ಕೇಳಿದ್ರೆ ಮಾತು.
ಓ ಅದು ಒಳ್ಳೇದಲ್ವಾ,
ಒಳ್ಳೆ ಲಕ್ಷಣ ಸರ್ ಅದು,
ಸೇಫ್ಟಿ.
ಸೇಫ್ಟಿ. ಈ ಮಧ್ಯದಲ್ಲಿದ್ರು ಮಹೇಂದ್ರ ಯಾರಿಗೂ ಹೊಡೆದೋ ಇಲ್ಲ ಎದುರಿಸಿದ್ದೋ ಆ ತರ ಎಲ್ಲೂ ಇನ್ಸಿಡೆಂಟ್ ನಡೆದಿಲ್ಲ.
ಓಕೆ ಓಕೆ,
ಆಮೇಲೆ ಕೆಲವರು ಯೂಟ್ಯೂಬ್ ಅಲ್ಲಿ ಒಂದಷ್ಟು ವಿಡಿಯೋಗಳನ್ನ ನೋಡಿದೆ, ಮಹೇಂದ್ರ ಕಬಿನಿಗೆ ಬಂದ್ಮೇಲೆ ಕಬಿನಿಲಿ ಮಹೇಂದ್ರಂಗೆ ಬೇಕಾಗಿರೋ ಪೂರಕ ವಾತಾವರಣ ಇಲ್ಲ ಅಂತ.
ಹಾ
ಅಂದ್ರೆ ಕಬಿನಿ ಸೇಫ್ ಅಲ್ಲ ಮಹೇಂದ್ರಂಗೆ, ಇಲ್ಲಿ ಕಾಡಾನೆಗಳು ಜಾಸ್ತಿ, ಮೇವು ಕೊರತೆ ಅಂತ.
ಹಾ ಓಕೆ.
ನಾವು ಸರ್ ಹುಟ್ಟಿ ಬೆಳೆದು ಕಬಿನಿನ ನಮಗ್ ಬುದ್ಧಿ ಬಂದಾಗ್ಲಿಂದ ನೋಡ್ತಿದೀವಿ, ಅರ್ಜುನ ಇದ್ದಾಗ್ಲಿಂದನೂ.
ಓಕೆ.
ಆ ತರ ಸಮಸ್ಯೆಗಳೇನಿಲ್ಲ ಇಲ್ಲಿ. ಅವ್ರು ಮೇವು ಸಮಸ್ಯೆ ಅಂದ್ರು ಮೇವುಗಂತೂ ಯಾವುದೇ ಸಮಸ್ಯೆಗಳಿಲ್ಲ.
ಓಕೆ.
ನೀರ್ಗಂತೂ ಸಮಸ್ಯೆ ಇಲ್ಲ.
ಓಕೆ.
ಕೆಲವರು ಈಗ ನೋಡಿ, ದಸರಾದಿಂದ ಬಂದ್ಮೇಲೆ ಆನೆ ವೆಯ್ಟ್ ಏನಿರುತ್ತೆ ಅದನ್ನ ಕ್ಯಾಲ್ಕುಲೇಟ್ ಮಾಡ್ತಾರೆ. ದಸರಾಗ್ ಹೋಗೋದೊಂದು ವೆಯ್ಟ್ ಇರುತ್ತೆ, ಬರ್ಬೇಕಾದ್ರೆ ಒಂದು ವೆಯ್ಟ್ ಇರುತ್ತೆ.
ಓಕೆ.
ಬಟ್ ಈ ಸಲ ನೋಡಿ, ಅಭಿಮನ್ಯು ಹೋಗ್ಬೇಕಾದ್ರೆ ಒಂದು ಒಳ್ಳೆ ತೂಕ ಹೆಚ್ಚಿಸ್ಕೊಂಡು ನಾನು ಇದೀನಪ್ಪ ನೆಕ್ಸ್ಟ್ ದಸರಾ ರೇಸ್ಗೆ ಅನ್ನೋ ತರ ಪಕ್ಕ ಹೋಗೇ ಹೋಯ್ತಾನೆ ಸರ್ ಈ ಸಲ ದಸರಾಗೆ.
ಹೌದು. ಹೌದೌದು ಹೌದು ಹೌದು.
ನಾನು ನೋಡಿದ ಮಟ್ಟಕ್ಕೆ sir, one of the best elephant. ಎಲ್ಲಾ ಆನೆಗಳು ಇಷ್ಟ ನನ್ಗೆ.
ಹೌದೌದು.
ಮಹೇಂದ್ರ ಒಂಥರ ಸ್ಪೆಷಲ್ ಆನೆ ಸರ್ ಇದು.
Okay okay.
ಹಾ ಸರ್.
ಓಕೆ ನವೀನ್ ಅವರೇ, ಮತ್ತಷ್ಟು ಆನೆಗಳ ಬಗ್ಗೆ ಮಾಹಿತಿ ಕೊಡ್ತಾ ಇರಿ. ಹಾಗೇನೆ ಮಹೇಂದ್ರ ಮತ್ತೆ ಮಹೇಂದ್ರ ಮಾವುತ್ ಅವರಿಗೆ, ಕಾವಡಿಗಳಿಗೆ ಎಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ನಿಮ್ಗೆ ಒಂದು ನಮಸ್ಕಾರ ಅಂತ ಹೇಳ್ತಾ, ಮುಂದಿನ ಮತ್ತೊಂದು ಆನೆ ಬಗ್ಗೆ ಯಾವ್ದಾದ್ರು ಒಂದ್ ದಿವಸ ಮಾತಾಡುವ.